ದೈವಜ್ಞ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ವತಿಯಿಂದ ಸಂಘದ ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಮಹಾಸಭೆ Chikmagalur ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಎಲ್ಲ ಸದಸ್ಯರ ಉಪಸ್ಥಿತಿಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸಂಘಕ್ಕೆ ಎಷ್ಟು ಲಾಭ ಬಂದಿದೆ ಮತ್ತು ಇಷ್ಟು ಲಾಭ ಗಳಿಸುವುದಕ್ಕೆ ಸದಸ್ಯರ ಶ್ರಮ ಎಷ್ಟಿದೆ ಎಂಬುದರ ಕುರಿತು ಕೆಲ ಗಂಟೆಗಳ ಕಾಲ ಚರ್ಚಿಸಲಾಯಿತು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮೂವತ್ತೊಂದಕ್ಕೆ ಅಂತ್ಯವಾಗುವ ಲೆಕ್ಕ ಪರಿಶೋಧನೆಗಳ ಜಮಾ, ಖರ್ಚು, ತಟ್ಟೆ, ಲಾಭ, ನಷ್ಟ ಮತ್ತು ಆಸ್ತಿ ಜವಾಬ್ದಾರಿ ಪಟ್ಟಿಯನ್ನು ಪರಿಶೀಲಿಸುವುದು. ನಷ್ಟದ ವಿವರ: ವೃತ್ತಿ ತೆರಿಗೆ ಐದು ಸಾವಿರ, ಠೇವಣಿ ಮೇಲಿನ ಬಡ್ಡಿ ಎಪ್ಪತ್ತೈದು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ಎರಡು, ಮುದ್ರಣ ವೆಚ್ಚ ಐವತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು, ಡಿ ಸಿ ಸಿ ಬ್ಯಾಂಕ್ ಓಡಿ ಓಡಿ ಸಾಲದ ಬಡ್ಡಿ ಐವತ್ತೈದು ಸಾವಿರದ ಮುನ್ನೂರ ಎಂಬತ್ತು, ಪಿಗ್ಮಿ ಕಮಿಷನ್ ಖಾತೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೊಂದು, ಕಟ್ಟಡ ದುರಸ್ತಿ ಇಲ್ಲ, ವಿದ್ಯುತ್ ವೆಚ್ಚ ಆರು ಸಾವಿರದ ಐವತ್ತು, ಇತರೆ ಖರ್ಚು ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರದ ಎಂಟುನೂರ ನಲವತ್ತ್ಮೂರು, ದೂರವಾಣಿ ಖರ್ಚು ಹತ್ತೊಂಬತ್ತು ಸಾವಿರದ ಇಪ್ಪತ್ತು, ದುರಸ್ತಿ ಮತ್ತು ನಿರ್ವಹಣೆ ಇಲ್ಲ, ಚಿನ್ನಾಭರಣ ಮೌಲ್ಯಮಾಪನ ವೆಚ್ಚ ಹನ್ನೊಂದು ಸಾವಿರದ ಏಳ್ನೂರು, ಸೊಸೈಟಿ ವಿಮೆ ಖಾತೆ ಮೂವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ಆರ್ ಡಿ ಕಮಿಷನ್ ಖಾತೆ ನಲವತ್ತೊಂದು ಸಾವಿರದ ಆರುನೂರ ಮೂವತ್ತು, ದಿನಪತ್ರಿಕೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು, ತೂಕ ಮತ್ತು ಅಳತೆಯ ಖರ್ಚು ಸಾವಿರದ ಆರುನೂರ ಐವತ್ತು, ಪೂಜೆ ಖರ್ಚು ಹದಿನೇಳು ಸಾವಿರದ ನಾನ್ನೂರ ಹದಿನಾರು, ಜಾಹೀರಾತು ಖರ್ಚು ಮೂವತ್ತು ಸಾವಿರದ ನೂರ ಅರವತ್ತು, ಬಾಡಿಗೆ ಖಾತೆ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಆರುನೂರು ರೂಪಾಯಿ, ಸಂಬಳ ಖಾತೆ ಒಂಬತ್ತು ಲಕ್ಷದ ನಲವತ್ತು ಸಾವಿರದ ನಾನ್ನೂರ ನಲವತ್ತೆರಡು, ಹಂಗಾಮಿ ಸಿಬ್ಬಂದಿ ಸಂಬಳ ಒಂದು ಲಕ್ಷದ ನಲವತ್ತಾರು ಸಾವಿರ, ರಾತ್ರಿ ಕಾವಲುಗಾರ ವೆಚ್ಚ ಮೂವತ್ತೇಳು ಸಾವಿರದ ಎಂಟುನೂರು, ಅಂಚೆ ವೆಚ್ಚ ಏಳು ಏಳ್ನೂರ ತೊಂಬತ್ತು, ಪ್ರಯಾಣ ಭತ್ಯೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು, ಬ್ಯಾಂಕ್ ಶುಲ್ಕ ಸಾವಿರದ ಏಳ್ನೂರ ನಲವತ್ತೇಳು.
ದೈವಜ್ಞ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಶಾಲಿನಿ ಅಶೋಕ್ ರಾಯ್ಕರ್ ಅವರು ಮಾತನಾಡಿ, ಸಂಘವು ಇದೇ ರೀತಿ ಲಾಭದಾಯಕವಾಗಿ ನಡೆಯಲಿ, ಇನ್ನೂ ಹೆಚ್ಚು ಲಾಭ ಗಳಿಸುವುದಕ್ಕೆ ಎಲ್ಲ ಸದಸ್ಯರ ಬೆಂಬಲ ಮತ್ತು ಸಹಕಾರ ಅತಿ ಮುಖ್ಯ ಎಂದು ತಿಳಿಸಿದರು.
ಸಹಕಾರ ಸಂಘದ
ಸಹಕಾರ ಸಂಘ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೆನೂ ಸಹ ಈ ತರ ಚೆನ್ನಾಗಿ ನಡೀತ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಸಹಕಾರಿಗಳ
ನಿರಂತರ ಬೆಂಬಲ ಬೆಂಬಲ
ನಿರಂತರ ಬೆಂಬಲ ಇರ್ಬೇಕು. ಮತ್ತೆ ಮುಂದಿನ ದಿನದಲ್ಲಿ ರಜತ ಮಹೋತ್ಸವಕ್ಕೂ
ರಜೆ ನಾವು ಆಚರಿಸ್ತಿದ್ದೀವಿ.
ಆಚರಿಸ್ತಿದ್ದೀವಿ.
ಪ್ರತಿಯೊಬ್ಬರು ಭಾಗವಹಿಸಿ ಈ ಸಮಾರಂಭ ಯಶಸ್ವಿಯಾಗಿ ಮಾಡಿ.
ಪ್ರತಿಯೊಬ್ಬರು ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡ್ಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಹೀಗೆ ನಿಮ್ಮ ಇಪ್ಪತ್ತೈದು ವರ್ಷ ನಿಮ್ಮ ಬೆಂಬಲ ನಿರಂತರವಾಗಿ ಹೀಗೆ ಇರಲಿ ಎಂದು ಈ ಸಂದರ್ಭ.
ಹೀಗೆ ನಿಮ್ಮ ಇಪ್ಪತ್ತೈದು ವರ್ಷದ ಬೆಂಬಲ ನಿರಂತರವಾಗಿರ್ಲಿ ಅಂತ ಕೇಳ್ಕೊಳ್ತೇನೆ.
ಸಂಘದ ನಿರ್ದೇಶಕರಾದ ಶ್ರೀಕಾಂತ್ ಅವರು ಮಾತನಾಡಿ, ಸಂಘದ ಸದಸ್ಯರು ಗೊಂದಲಕ್ಕೊಳಗಾಗದೆ ಯಾವುದೇ ರೀತಿಯ ಸಣ್ಣಪುಟ್ಟ ಲೋಪದೋಷಗಳು ಸಂಘದಲ್ಲಿ ಕಂಡುಬಂದರೂ ಕೂಡ ನಾವು ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳೆಲ್ಲ ಸೇರಿ ಚರ್ಚೆ ಮಾಡಿ ಸರಿಪಡಿಸೋಣ ಎಂದು ಹೇಳಿದರು.
ಈ ನಮ್ಮ ಈ ದೈವಜ್ಞ ಸೊಸೈಟಿಯು ಮುಂದಿನ ದಿನಗಳಲ್ಲಿ ಇಪ್ಪತ್ತೈದನೇ ವರ್ಷದ ಒಂದು ರಜತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಇಂತಹ ಈ ಸಂದರ್ಭದಲ್ಲಿ ಆ, ನಾವು ನಮ್ಮ ಷೇರುದಾರರಿಗೆ ಮತ್ತು ಸದಸ್ಯರಿಗೆ ಕೆಲವೊಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಆ ನಿಮ್ಮ ನಿರಂತರ ಬೆಂಬಲ ಮತ್ತು ಸಹಕಾರ ಹೀಗೆ ಮುಂದುವರಿಯಲಿ, ಹೀಗೆ ಈ ಒಂದು ಸಂಸ್ಥೆಯು ಲಾಭದಾಯಕವಾಗಿ ಮುನ್ನಡೆಯಲಿ. ಮತ್ತೆ ಆ, ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯು ಆ, ಈಗಾಗಲೇ ಕಂಪ್ಯೂಟರೀಕರಣಗೊಂಡು ನಾವು ಇನ್ನೂ ಮುಂದಿನ ಸೌಲಭ್ಯಗಳನ್ನ ಸದಸ್ಯರಿಗೆ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಿರ್ಧಾರ ಮಾಡಿದ್ದೀವಿ. ಆ ಈ ಒಂದು ಈ ಒಂದು ದೈವಜ್ಞ ಕ್ರೆಡಿಟ್ಸ್ ಒಂದು ಈ ಒಂದು ಆ ಉನ್ನತ ಮಟ್ಟಕ್ಕೆ ಏರಲು ಈ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಮತ್ತು ಷೇರುದಾರರು ಮತ್ತು ನಿರ್ದೇಶಕರ ಪರಿಶ್ರಮ ಮತ್ತು ಸಹಾಯ ಬೆಂಬಲ ಹೀಗೆ ನಿರಂತರವಾಗಿ ಮುಂದುವರಿತಾ ಇರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆ ಆಶಿಸ್ತಾ ಇದ್ದೀನಿ.
ದೈವಜ್ಞ ಸೌಹಾರ್ದ ಸಹಕಾರಿ ನಿಯಮಿತ Chikmagalur, ಇದು ಬ್ರಾಂಚ್ ಕಡೂರು ಶಾಖೆಯಲ್ಲಿದೆ. ನಮ್ದು ಟೋಟಲ್ ಡಿಪಾಸಿಟ್ ಹನ್ನೊಂದು ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. ಸಾಲ ಒಂಬತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ವಿ. ಹಾಗೂ ನಾವು ನಮ್ಮ ಷೇರುದಾರರಿಗೆ ವೆಹಿಕಲ್ ಲೋನು, ಓಡಿ ಲೋನು, ಸೆಕ್ಯೂರಿಟಿ ಲೋನು, ಇನ್ನು gold loan, main gold loan, ಈ ಎಲ್ಲಾ ತರದ ನಾವು ಲೋನ್ ಕೊಟ್ಟಿದ್ದೀವಿ. ಈ ವರ್ಷ ಟೋಟಲ್ ಆಗಿ ಹನ್ನೊಂದು ಕೋಟಿ, ಈ ಅಟ್ ಪ್ರೆಸೆಂಟ್ ಹನ್ನೊಂದುವರೆ ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೀವಿ. ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. ನಮ್ಮ ದುಡಿಯುವ ಬಂಡವಾಳ ಬ್ಯಾಂಕಲ್ಲಿ ಸೇ ಈ ಕೂಡು ಬಂಡವಾಳನೇ ಮೂರು ಕೋಟಿ ಚಿಲ್ಲರೆ ಕೂಡು ಬಂಡವಾಳ ಇದೆ. ಈ ಸಂಸ್ಥೆ ತುಂಬಾ ಚೆನ್ನಾಗಿದೆ. ಮುಂದಿನ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಸಿಲ್ವರ್ ಜೂಬ್ಲಿ ಆಚರಿಸ್ತಾ ಇದ್ದೀವಿ. ಇದನ್ನ ಎಲ್ಲ ನಮ್ಮ ಸದಸ್ಯರು ಎಲ್ಲರೂ ಸೇರ್ಕೊಂಡು ಸಂತೋಷವಾಗಿ ಆಚರಿಸಬೇಕು ಅಂತ ತಿಳ್ಕೊಂಡು.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸುರೇಶ್, ನಿರ್ದೇಶಕರಾದ ಮಹೇಂದ್ರ, ತಾರಾಮತಿ, ದೀಪಾ ಪ್ರಕಾಶ್, ರಮೇಶ್, ಸುಧೀರ್, ಪ್ರಕಾಶ್, ಕೀರ್ತಿ, ಸಿಎಂ ಶೇಟ್, ಆನಂದ್, ಶ್ರೀಧರ್, ರಮೇಶ್, ಅಶೋಕ್ ಆರ್ ರಾಯ್ಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.